ಶಿರಾ ನಗರದ ಪ್ರತಿಷ್ಠಿತ ವರ್ಧಮಾನ್ ಶಾಲೆಯಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಶಿಕ್ಷಕರ ದಿನಾಚರಣೆಯ ಈ ದಿನದಂದು ಶಿಕ್ಷಕರಿಗೆ ವಿಶೇಷ ಉಡುಗೊರೆ ನೀಡಿ ಗೌರವಿಸಲಾಯಿತು. ಇತ್ತೀಚೆಗಷ್ಟೇ ರಾಷ್ಟ್ರಪತಿ ಪದಕ ಪಡೆದ ಡಿವೈಎಸ್ಪಿ ಶೇಖರ್ ಅವರಿಗೆ ಶಾಲಾ ಆಡಳಿತ ಮಂಡಳಿ, ಪುಟಾಣಿ ಮಕ್ಕಳು ಸೇರಿ ವಿಶೇಷವಾಗಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯಸ್ಥ ಸಂಜಯ್ ಗೌಡ, ಕಳ್ಳಂಬೆಳ್ಳ ಪಿಎಸ್ಐ ರವೀಂದ್ರ, ಕಾರ್ಯದರ್ಶಿ ಕಪಿಲ್ ಸೇರಿದಂತೆ ಪುಟಾಣಿ ಮಕ್ಕಳು, ಶಿಕ್ಷಕರು ಮುಂತಾದವರು ಉಪಸ್ಥಿತರಿದ್ದರು.
ನಮ್ಮ ತಾಯಿ ಕೂಡ ಒಂದು 30 ವರ್ಷ ಟೀಚರ್ ಆಗಿದ್ರು. ಅವರು 30 ವರ್ಷ ಟೀಚರ್ ಆಗಿ ರಿಟೈರ್ಡ್ ಆಗಿದ್ದಾರೆ. ಯಾವತ್ತೂ ಕೂಡ ಅವರು ಈ ಆಫೀಸ್ ರೂಮಲ್ಲಿ ಹೋಗಿ ಮಾತು ಹೇಳ್ಕೊಂಡು ಕೂರ್ತಾ ಇರಲಿಲ್ಲ. ಮಕ್ಕಳು ಸ್ಕೂಲಲ್ಲಿ ಬಂದರು ಅಂದರೆ ಅವರು ವರ್ಗ ಕೋಣೆ ಬಿಟ್ಕೊಂಡು ಹೊರಗಡೆ ಯಾವತ್ತೂ ಕೂಡ ಅವರು ಬರ್ತಿರಲಿಲ್ಲ. ನಮ್ಮ ಇಡೀ ಊರಲ್ಲಿನೇ ಅವರು ಸುಮಾರು 30 ವರ್ಷ ಒಂದೇ ಊರಲ್ಲಿನೇ ನೌಕರಿ ಮಾಡಲಿಕ್ಕೆ ಆ ಊರಿನ ಜನ ಅವಕಾಶ ಮಾಡಿಕೊಟ್ರು. ಅಷ್ಟು ಪ್ರಾಮಾಣಿಕವಾಗಿ ಅವರು ಕೆಲಸ ಮಾಡಿದ್ದಕ್ಕೆ ಸುಮಾರು ನಮ್ಮ ಮನೆಯಲ್ಲಿ ನಮ್ಮ ಎಲ್ಲ ಮಕ್ಕಳು ಗೌರ್ಮೆಂಟ್ ಜಾಬಲ್ಲಿ ಸೆಲೆಕ್ಷನ್ ಆಗ್ತಾವೆ, ರಿಟೈರ್ಡ್ ಆಗ್ತಾರೆ. ನಾವು ನೆಕ್ಸ್ಟ್ ಮಂತಿಂದ ನಾವು ಗೌರ್ಮೆಂಟ್ ಸ್ಯಾಲ್ರಿಲಿ ಇನ್ ಆಗ್ತೀವಿ. ಆ ಥರ ಅವರು ನಮ್ಮೂರಲ್ಲಿ ಎಲ್ಲರೂ ಸಹ ಅದನ್ನೇ ಹೇಳ್ತಾರೆ. ಈಗ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದರು, ಅದಕ್ಕೆ ಅವ್ರ ಮಕ್ಕಳಿಗೆ ಒಳ್ಳೇದಾಯಿತು ಅಂತ. ಆ ಥರ ದೇವರು ಎಲ್ಲೋ ನಾವು ಈಗ ಮಾಡೋ ಕೆಲಸದಲ್ಲಿ ಪ್ರತಿಯೊಂದನ್ನು ಯಾರು ನೋಡ್ತಾರೋ ಬಿಡ್ತಾರೋ, ನಾವು ನಮ್ಮ ಮನಸ್ಸಾಕ್ಷಿಗೆ ಆತ್ಮಸಾಕ್ಷಿಗೆ ಮೀರಿದಂಥ ಕೆಲಸ ಮಾಡಬಾರ್ದು. ಮಕ್ಕಳು ಏನು ಬರೀ ಎಲ್ಲನೂ ಕೆಲಸನ ನಾವು ಫೀಸ್ಗೋಸ್ಕರ ಮಾಡಲ್ಲ. ನಮಗೆ ಸೇವೆ ಅಂತ ಬಂದಾಗ ಎಲ್ಲರೂ ಒಂದೇ. ಈಗ ನಾವು ಜಪಾನ್ ದೇಶದಲ್ಲಿ ನೋಡಿದ್ರೆ ಅತಿ ಹೆಚ್ಚು ಸ್ಯಾಲ್ರಿ ಕೊಡ್ತಾ ಇರೋದೇ ಅಲ್ಲಿ ಶಿಕ್ಷಕರಿಗೆ, ಟೀಚರ್ಸ್ಗೆ ಕೊಡ್ತಾ ಇದ್ದಾರೆ. ಬೇರೆ ಯಾವ ಇದಕ್ಕೂ ಕೂಡ ಕೊಡ್ತಿಲ್ಲ. ಯಾಕೆ ಅಂತಂದ್ರೆ ಎಷ್ಟು ಜಪಾನ್ ರಾಷ್ಟ್ರ ಎಷ್ಟು ವೈಪರೀತ್ಯಗಳ ಒಂದು ಇದನ್ನ ಎದುರಿಸ್ತದೆ, ಸುನಾಮಿ, ಚಂಡಮಾರುತ ಇಂಥವೆಲ್ಲ ವ್ಯಾನಿಷ್ ಆದ್ರೂ ದೇಶ ವಾಶ್ ಔಟ್ ಆದ್ರೂ ಸಹಿತ ಮತ್ತೆ ಅದನ್ನು ಕಟ್ಟೋ ಸಾಮರ್ಥ್ಯ ನಮ್ಮ ಶಿಕ್ಷಕರಿಗಿದೆ ಅಂತೇಳಿ ನಂಬಿ ಆ ದೇಶದ ರಾಷ್ಟ್ರಪತಿಗಿಂತಲೂ ಒಂದ್ ಕೈ ಹೆಚ್ಚಿಗೆ ಆ ಶಿಕ್ಷಕರಿಗೆ ಗೌರವವನ್ನು ಕೊಡ್ತಕ್ಕಂಥ ದೇಶ ಅದು. ಸೊ ನಮ್ಮ ದೇಶದಲ್ಲೂ ಕೂಡ ಏನು ಕಮ್ಮಿ ಇಲ್ಲ. ಏನು ಒಂದಕ್ಷರಂ ಕಲಿಸಿದಾತಂ ಗುರು ಅಂತಾರೆ. ಸುಮಾರು ವಿಷಯಗಳನ್ನ ಸಾಹೇಬ್ರ ಕಡೆಯಿಂದ ನಾವು ಕಲ್ತ್ಕೊಂಡಿದ್ದೀವಿ. ಇಲ್ಲಿ ಬಂದಿದ್ದು ಅವ್ರು ಬಂದು ಹೋಗಿ ಜಸ್ಟ್ ಇದೊಂದು ಇದು ಆಗ್ಬಾರ್ದು, ಇದೆಲ್ಲರಿಗೂ ಪ್ರೇರಣೆ ಆಗ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ರಾಷ್ಟ್ರಪತಿಗಳಾಗಿ, ಎರಡನೇ ರಾಷ್ಟ್ರಪತಿಗಳಾಗಿ ನಮ್ಮ ದೇಶವನ್ನ ಆಳ್ವಿಕೆ ಮಾಡಿದಂಥವರು. ಅವರ ಹೆಸರಿನಲ್ಲಿ ಪ್ರತಿ ವರ್ಷವೂ ನಾವು ಅವರ ಜನ್ಮದಿನವನ್ನ ಶಿಕ್ಷಕರ ದಿನಾಚರಣೆಯಾಗಿ ನಾವು ಮಾಡ್ತಾ ಇದ್ದೇವೆ. ಶಿಕ್ಷಕರ ಪಾತ್ರ ತುಂಬಾ ಮಹತ್ವವಾದದ್ದು. ಯಾಕೆಂದ್ರೆ ಎಲ್ಲರೂ ಶಿಕ್ಷಕರಾಗಕ್ಕಾಗೋದಿಲ್ಲ. ಶಿಕ್ಷಕರಾಗೋದಕ್ಕೆ ತಾಳ್ಮೆ ಮತ್ತೆ ಒಂದು ಡೆಡಿಕೇಶನ್ ಮತ್ತೆ ಕಮಿಟ್ಮೆಂಟ್ ಅನ್ನೋದೇನು ತುಂಬಾ ಮುಖ್ಯ. ಅದನ್ನ ಯಾವ ಕ್ವಾಲಿಟೀಸ್ ಯಾರಲ್ಲಿ ಇರುತ್ತೋ ಅವರು ಮಾತ್ರ ಶಿಕ್ಷಕರಾಗಕ್ಕೆ ಸಾಧ್ಯ ಆಗುತ್ತೆ. ನಾನು ಪ್ರತಿ ಬಾರಿ ನಮ್ಮ ಒಂದು ಮೀಟಿಂಗ್ಸ್ನಲ್ಲಿ ನಮ್ಮ ಶಿಕ್ಷಕರಿಗೆ ಹೇಳ್ತಾ ಇರ್ತೀನಿ, ನೀವು ಏನು ಹೇಳ್ಕೊಡ್ತಿರೋ ಮಕ್ಕಳಿಗೆ ಅದು ಅವರು ಒಂದು ಲೈಫ್ನ ಕ್ರಿಯೇಟ್ ಮಾಡುತ್ತೆ, ಲೈಫ್ನ ಎಸ್ಟಾಬ್ಲಿಷ್ ಮಾಡುತ್ತೆ. ಹಾಗಾಗಿ ನೀವು ಪ್ರತಿಯೊಂದು ಬಾರಿ ನೀವು ಏನೇ ಒಂದು ಮಕ್ಕಳಿಗೆ ನೀವು ಟೀಚ್ ಮಾಡ್ಬೇಕಾದ್ರೆ ತುಂಬಾ ಹುಷಾರಾಗಿ ಮತ್ತೆ ನೀವು ಪ್ರಿಪೇರ್ ಆಗಿ ಬಂದು ಅವರಿಗೆ ಪಾಠ ಮಾಡಿ ಅಂತ ಹೇಳ್ತಿರ್ತೇನೆ. ಯಾಕಪ್ಪ ಅಂತಂದ್ರೆ ಒಂದು ಟೀಚರ್ ಅಡಿಯಲ್ಲಿ ಸುಮಾರು 30ರಿಂದ 40 ಮಕ್ಕಳು ಜೀವನ ಕಟ್ಕೊಂತಾರೆ. ಆ ನಾಳೆ ದಿವಸ ಆ ಮಕ್ಕಳು ಒಂದು ಒಳ್ಳೆ ಉತ್ತಮ ಪ್ರಜೆಯಾಗಿ ಮತ್ತೆ ಈ ದೇಶದ ಒಂದು ಬೆನ್ನೆಲುಬಾಗಿ ಅವರು ನಿಂತ್ಕೊಂತಾರೆ. ಅಂತಹ ಮಕ್ಕಳನ್ನ ರೂಪಿಸ್ತಾ ಇರೋ ಒಂದು ನಮ್ಮ ಶಿಕ್ಷಕರು ರಿಯಲಿ ಒಂದು ಗ್ರೇಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಪ್ಪ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಕ್ವಾಲಿಟಿ ಎಜುಕೇಶನ್ ಅನ್ನೋದು ಹೋಗ್ತಾ ಇದೆ. ಕೇವಲ ಮಾರ್ಕ್ಸ್ ಓರಿಯೆಂಟೆಡ್ ಎಜುಕೇಶನ್ ಎಲ್ಲ ಶಾಲೆಗಳಲ್ಲಿ ಸಿಗ್ತಾ ಇದೆ. ಮಾರ್ಕ್ಸ್ ಓರಿಯೆಂಟೆಡ್ ಎಜುಕೇಶನ್ ಎಲ್ಲೋ ಒಂದ್ ಕಡೆ ಮಕ್ಕಳ ಸ್ಕಿಲ್ಸ್ನ ಹಾಳು ಮಾಡ್ತಾ ಇದೆ. ಮಕ್ಕಳಲ್ಲಿರುವಂಥ ಸ್ಕಿಲ್ಸ್ ನಾವು ಐಡೆಂಟಿಫೈ ಮಾಡಕ್ ಆಗ್ತಾ ಇಲ್ಲ. ಕೇವಲ ಪ್ರೆಷರ್ನ ಕೊಟ್ಟು ನಾವು ಮಾರ್ಕ್ಸ್ ಓರಿಯೆಂಟೆಡ್ ಎಜುಕೇಶನ್ ಕೊಡ್ತಾ ಇರೋದ್ರಿಂದ ಎಷ್ಟೋ ಮಕ್ಕಳು ಮಾನಸಿಕ ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ. ಆ ಮಕ್ಕಳನ್ನ ಹೊರತರೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ನಾನು ಹೇಳೋದಷ್ಟೇ, ಎಲ್ಲ ಟೀಚರ್ಸ್ಗಳಿಗೆ ಮತ್ತೆ ಪೇರೆಂಟ್ಸ್ಗಳಿಗೆ, ಆದಷ್ಟು ಮಕ್ಕಳುಗಳಿಗೆ ಜಾಸ್ತಿ ಹೊರೆಯನ್ನ ಕೊಡಕ್ ಹೋಗ್ಬೇಡಿ. ಅವರಲ್ಲಿರೋ ಒಂದು ನಾಲೆಡ್ಜ್ ಆಗಲಿ, ಅವರಲ್ಲಿರೋ ಒಂದು ಸ್ಕಿಲ್ನ ಐಡೆಂಟಿಫೈ ಮಾಡಿ ಆ ಸ್ಕಿಲ್ನ ಮುಖಾಂತರ ಮಕ್ಕಳನ್ನ ಡೆವಲಪ್ ಮಾಡಿ ಅಂತ ಕೇಳ್ಕೊಂತ, ಈಗಾಗಲೇ ತುಂಬಾ ಸಮಯ ಆಗಿದೆ, ನಾನು ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ಮತ್ತೊಮ್ಮೆ ನಮ್ಮೆಲ್ಲ ಶಿಕ್ಷಕರಿಗೆ ಈ ಒಂದು ಶಿಕ್ಷಕರ ದಿನಾಚರಣೆ ಶುಭಾಶಯಗಳನ್ನ ಹೇಳ್ತೇನೆ. ಹಾಗೆ ಅದೇ ರೀತಿ ನಮ್ಮ ಶಾಲೆಯ ಒಂದು ಇಲ್ಲಿವರೆಗೆ 8 ವರ್ಷ ಆಗಿದೆ ನಮ್ಮ ಶಾಲೆ ಓಪನ್ ಆಗಿ. ಡೇ ಒನ್ ಇಂದ, ಅಂದ್ರೆ ನಮ್ಮ ಶಾಲೆಯ ಮೊದಲನೇ ಎಂಪ್ಲಾಯಿ ಶ್ರೀಮತಿ ಸುಭಾಷಿಣಿ ಅವರಿದ್ದಾರೆ. ಅವರಿಗೆ ನಾನು, ನಮ್ಮೆಲ್ಲ ದಯವಿಟ್ಟು ಈ ಕಡೆ ಬನ್ನಿ ಮ್ಯಾಮ್. ಸರ್, ಇವರು ಡೇ ಒನ್ ಇಂದ ನಮ್ಮ ಸ್ಕೂಲಲ್ಲಿ ಇದ್ದಾರೆ. ಇಲ್ಲಿಗೆ 8 ವರ್ಷ. ಬೇಸಿಕಲಿ ಅವರು ಕನ್ಯಾಕುಮಾರಿ ಆಕ್ಚುಲಿ. ಅಲ್ಲಿಂದ ಇಷ್ಟು ದೂರ ಬಂದು ನಮ್ಮ ಶಾಲೆಯಲ್ಲಿ ಅವರದೇ ಆದಂಥ ಶಾಲೆ ಅಂತ ಅಂದ್ಕೊಂಡು ಇಲ್ಲಿವರೆಗೂ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಎಲ್ರಿಗೂ ಸ್ಫೂರ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿವರೆಗೂ ಅವ್ರು ಒಂದು ದಿವಸ ರಜೆ ತಗೊಳ್ಳಲ್ಲ. ಎಷ್ಟೇ ಒಂದು ಆರೋಗ್ಯ ಸರಿ ಇರಲಿ ಇಲ್ಲದೆ ಇರಲಿ, ಸ್ಕೂಲಿಗೆ ಬಂದು ಪಾಠ ಮಾಡಿ ಹೋಗ್ತಾ ಇದ್ದಾರೆ. ಆ ಒಂದು ಡೆಡಿಕೇಶನ್ ಎಲ್ಲ ಟೀಚರ್ಸ್ಗೂ ಬರಬೇಕು ಅಂತ ನಾನು ಹೇಳಿ ಕೇಳ್ಕೊಂತೇನೆ. ನಮಸ್ತೆ.